ಏನು ಮೂಲ್ ಪಾಪ ಎದುರು.
Yes, go for it.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ ಎಲ್ಲರಿಗೂ, welcome back to my channel. ಸಂಜೆಗೆ ನಾವು ಇವತ್ತು ಹೊರಟಿದ್ದೇವೆ, ಸ್ವಲ್ಪ ಆಫ್ ರೋಡಿಂಗ್ ಮಾಡಿ ಬರುವ ಅಂತೇಳಿ. ಮಕ್ಕಳಿಗೆ ಸಹ ಖುಷಿ ಆಗ್ತದೆ, ನಮಗೆ ಸಹ ಖುಷಿ ಆಗ್ತದೆ. ಕಣ್ಣು ಸ್ವಲ್ಪ ಚಿಕ್ಕದಾಗಿದೆ, ಸ್ವಲ್ಪ ಹುಷಾರಿಲ್ಲದಾಗೆ ಆಗ್ತಾ ಉಂಟು. ನಂದು ಮೇನ್ ಪ್ರಾಬ್ಲಮ್ ನೀರು ಕುಡಿಯುವುದಿಲ್ಲ. ಸೊ ಅದರಿಂದಾಗಿ ಸ್ವಲ್ಪ ಅದಗದ ಆಗ್ತಾ ಉಂಟು. ಈಗ ಸರಿ 1 ಲೀಟರ್ ಕುಡ್ದೆ ನೀರು, ನೋಡುವ ಎಂತ ಆಗ್ತದೆ ಅಂತೇಳಿ. ಡಿಹೈಡ್ರೇಷನ್ ಅಂತೇಳಿ ಹೇಳ್ಬೋದು, ಯಾಕಂದರೆ ಇಲ್ಲಿ ತುಂಬ ಸೆಕೆ ಅಲ್ಲ, ಸೆಕೆಗೆ ನೀರು ಕುಡಿಬೇಕು. ಅದೇ ನಂದು ದೊಡ್ಡ ಡ್ರಾಬ್ಯಾಕ್. ನಂಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನು ನೀರು ಕುಡಿಯೋದು ತುಂಬ ಕಮ್ಮಿ. ಸೊ ಈಗ ಕುಡ್ದೆ ನೋಡುವ, ಸ್ವಲ್ಪ ಬೆಟರ್ ಆದರೆ ಆಯಿತು. ಆಫ್ ರೋಡಿಂಗ್ ಮಾಡುವ ಮುಂಚೆ, ಸ್ಟಾರ್ಟ್ ಮಾಡುವ ಮುಂಚೆ ನಮ್ಮ ಗಾಡಿಯಲ್ಲಿ ಫೋರ್ ವೀಲ್ ಡ್ರೈವ್ ಅಂತೇಳಿ ಒಂದು ಸ್ವಿಚ್ ಉಂಟು, ಅದನ್ನು ಆನ್ ಮಾಡಬೇಕು. ಆನ್ ಮಾಡಿ ಆದಮೇಲೆ ಆಫ್ ರೋಡಿಂಗ್ ಸೀದಾ ಹೋಗ್ಬೋದು. ನೀವು ಹೇಳುವಿರಿ, ಇದೆಂತ ಮಾರೆ, ಎಂತ ಡಿಸ್ಕೋ ಡಾನ್ಸ್ ಮಾರೆ ನಿಮ್ಮದು, ಎಲ್ಲಿ ಹೋಗುದು ನೀವು ಹೀಗೆ ಮರಳಲ್ಲಿ ಅಂತೇಳಿ. ಅದೆಲ್ಲರಿಗೆ ಸಹ ಒಂದು ಹವ್ಯಾಸ ಇರ್ತದಲ್ಲ, ಕೆಲವರಿಗೆ ಹಾಡುದು, ಕೆಲವರಿಗೆ ಕುಣಿಯುವುದು, ಕೆಲವರಿಗೆ ಕುಕಿಂಗ್ ಮಾಡುದು, ಎಲ್ಲರಿಗೆ ಸಹ ಒಂದೊಂದು ರೀತಿಯ ಹವ್ಯಾಸ ಇಲ್ಲಾಂದ್ರೆ ಟ್ಯಾಲೆಂಟ್ ಇರ್ತದೆ. ನಮಗೆ ಆಫ್ ರೋಡಿಂಗ್ ಮಾಡಲಿಕ್ಕೆ ಇಷ್ಟ, ಎಲ್ಲರಿಗೆ ಸಹ ಫ್ಯಾಮಿಲಿಯಲ್ಲಿ ಆಫ್ ರೋಡಿಂಗ್ ಮಾಡಲಿಕ್ಕೆ ಇಷ್ಟ. ಅದರಿಂದಾಗಿ ಇದನ್ನೊಂದು ನಮ್ಮ ಹವ್ಯಾಸ ಅಂತೇಳಿ ಹೇಳ್ಬೋದು. ಇದೊಂದು ದೊಡ್ಡದಾದ ಗುಡ್ಡೆ ಆಯ್ತಾ. ಇಲ್ಲಿ ಮೇಲೆ ಬಂದ ಮೇಲೆ ಅಂತೂ ಸೂಪರ್ ಆದ ವ್ಯೂ ನೋಡ್ಲಿಕ್ಕೆ ಸಿಗ್ತದೆ. ಮತ್ತೆ ಇಲ್ಲಿ ಹೆಚ್ಚಾಗಿ ಬರುವುದು ಎಲ್ಲ ಆಫ್ ರೋಡಿಂಗ್ ಗಾಡಿಗಳೇ. ನಾರ್ಮಲ್ ಗಾಡಿಗಳು ಬಂದರೆ ಸಿಕ್ಕಿ ಬೀಳುವ ಚಾನ್ಸಸ್ ಜಾಸ್ತಿ ಉಂಟು. ಯಾಕಂದರೆ ಈ ಮರಳಂತೂ ತುಂಬಾನೇ ಲೂಸ್, ತುಂಬಾನೇ ಒಳಗೆ ಹೋಗ್ತದೆ ಟೈರ್ಸ್ ಎಲ್ಲ. ಸೊ ಸಿಕ್ಕಿ ಬೀಳುವ ಚಾನ್ಸಸ್ ಅಂತೂ ತುಂಬ ಹೈ. ಆಫ್ ರೋಡಿಂಗ್ ಮಾಡಲಿಕ್ಕೆ ಬಂದಿದ್ದೇವೆ, ಗಾಳಿ ತೆಗಿತಾ ಇದ್ದಾರೆ. ಈಗ ಆಚೆ ಹೋಗಿ ಇಲ್ಲಿಂದ ಕೆಳಗೆ ಇಳಿಸಿ ಸೀದಾ ಇಲ್ಲಿ ಕೆಳಗೆ ಬೀಚಲ್ಲಿ ಒಂದು ರೌಂಡ್ ಹೋಗುದು. ಇಲ್ಲಿ ನೋಡಿ, ಒಂದು ಗಾಡಿ ಆಲ್ರೆಡಿ ನೀರಲ್ಲಿ ಉಂಟು. ಕೆಳಗೆ ಫುಲ್ ಬೀಚ್. ಆದರೆ ಈ ಬೀಚ್ಗೆ ಬರಲಿಕ್ಕೆ ಆಫ್ ರೋಡಿಂಗ್ ಮಾಡಿ ಬರಬೇಕು, ಅದಕ್ಕೆ ಹೆಚ್ಚು ಗಾಡಿ ಇಲ್ಲ ಇಲ್ಲಿ.
You have to go from here.
From here?
From here only.
Okay.
This guy is going from here.
ನೋಡಿ, ಇವನು ಹೇಗೆ ಬರ್ತಿದ್ದಾನೆ ಆಫ್ ರೋಡಿಂಗ್ ಮಾಡಿಕೊಂಡು. ಸೆಕೆಂಡ್ ಟ್ರೈ ಮಾಡ್ತಾ ಇದ್ದಾನೆ. ಪಾಸ್ ಆಯಿತು. ಎಲ್ಲರೂ ಸಹ ನಿಂತಿದ್ದೇವೆ.
ಏನು ಮೂಲ್ ಪಾಪ ಎದುರು.
Yes, go for it.
ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ.
ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ, ಇನ್ನು ಹಿಡಿಯಬೇಕು ನೀನು ಅದೃಷ್ಟದ ಕೈಕಾಲ. ಅಲ ಅಲ ಸೋಲು.
ಸನ್ಸೆಟ್ ಆಯಿತು. ಇಲ್ಲಿ ಒಂದು ಬೋಟ್ ಹೋಗ್ತಾ ಉಂಟು. ಎಂತಕ್ಕೆ ಹೋಗ್ತಾ ಉಂಟು ಗೊತ್ತಿಲ್ಲ, ಫಿಶಿಂಗ ಎಂತಕ್ಕ ಗೊತ್ತಿಲ್ಲ. ಜನರು ಸಹ ಇದ್ದಾರೆ.
ಸೋಲು ಗೆಲುವು, ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ಉಂಡೆ ಮಾಡಿ ಹೋಗಿದ್ದಾರೆ ಗಂಡ, ಇಷ್ಟು ದೊಡ್ಡ ಉಂಡೆ.
ಲೈಫಲ್ಲಿ ಸಾಧಿಸಲಿಕ್ಕೆ ತುಂಬ ಇರ್ತದೆ ಆಯ್ತಾ. ಜನರಿಗೆ ತುಂಬ ಆಸೆ ಇರ್ತದೆ, ಇದನ್ನು ಸಾಧಿಸಬೇಕು, ಅದನ್ನು ಸಾಧಿಸಬೇಕು. ಆದರೆ ಭಯ ಅವರನ್ನು ಕುತ್ಕೊಳಿಸ್ತದೆ. ಭಯ ನಮಗೆ ಎಂತ ಸಹ ಸಾಧಿಸಲಿಕ್ಕೆ ಬಿಡುವುದಿಲ್ಲ. ಹಿಂದಿಯಲ್ಲಿ ಒಂದು ಡೈಲಾಗ್ ಉಂಟಾಯ್ತಾ, "ಜೋ ಡರ್ ಗಯಾ ವೋ ಮರ್ ಗಯಾ" ಅಂತೇಳಿ. ಆಫ್ ರೋಡಿಂಗ್ ಮಾಡೋದಂತೂ ನಮಗೆ ತುಂಬಾನೇ ಇಷ್ಟ. ಆದರೆ ಆಫ್ ರೋಡಿಂಗ್ ಮಾಡಲಿಕ್ಕೆ ತುಂಬ ಕಲಿಲಿಕ್ಕೆ ಉಂಟು, ಎಲ್ಲ ನಾಲೆಜ್ ಗೊತ್ತಿರಬೇಕು, ಬೇರೆಯವರಿಂದ ನಾಲೆಜ್ ಸಹ ಪಡ್ಕೊಳ್ಬೇಕು. ಸೊ ಇದನ್ನೆಲ್ಲ ಮಾಡಿದ ನಂತರವೇ ನಾವು ಆಫ್ ರೋಡಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಲೈಫಲ್ಲಿ ಅಚೀವ್ ಮಾಡಬೇಕಾದ್ರೆ ಸ್ವಲ್ಪ ಧೈರ್ಯನೂ ತಗೊಳ್ಬೇಕಾಗ್ತದಲ್ಲ. ಎಂತ ಸಹ ಇರಲಿ, ಬಿಸ್ನೆಸ್ ಸ್ಟಾರ್ಟ್ ಮಾಡೋದಾದ್ರೆ ಸಹ ಇರಲಿ, ಬಿಸ್ನೆಸ್ ಸ್ಟಾರ್ಟ್ ಮಾಡುವವರು ಸಹ ರಿಸ್ಕ್ ತಗೊಂಡೇ ಸ್ಟಾರ್ಟ್ ಮಾಡೋದಲ್ಲ. ಆ ನಂತರ ಅವರ ಎಫರ್ಟ್ಸೇ ಅವರಿಗೆ ಫಲ ಕೊಡ್ತದೆ. ರಸಲ್ ಕೈಮದಲ್ಲಿ ಈ ಒಂದು ಶಾಪಲ್ಲಿ ಸೂಪರ್ ಆದ ಶಾರ್ಮ ಸಿಗ್ತದೆ ಆಯ್ತಾ. ಸೇಮ್ ನಮ್ಮ ಇಂಡಿಯಾದ ಟೇಸ್ಟಿ, ಸ್ಪೈಸಿ, ಒಳ್ಳೆ ರೀತಿಯಲ್ಲಿ ಮಾಡಿ ಕೊಡ್ತಾರೆ.
ಶಾರ್ಮಾ ಬಂತು, ಅದರ ಜೊತೆ ಮೆಣಸು ಸಹ ಕೊಡ್ತಾರೆ.
ರಾತ್ರಿಗೆ ಮಂಚಿಂಗೋಸ್ಕರ ಎಂತೆಲ್ಲ ಚಿಪ್ಸ್ ತಿನ್ನೋದು ಬೇಡ ಅಂತೇಳಿ ಪೀನಟ್ ಮಸಾಲ ಮಾಡಿದೆವು. ಸೂಪರ್ ಆಗಿರ್ತದೆ. ಇದರ ರೆಸಿಪಿ ನಾನು ಬೇಗನೆ ಹಾಕ್ತೇನೆ. ಇದು ಈ ಪ್ಲೇಸಿನ ಹಂಪನಕಟ್ಟೆ ಅಂತೇಳಿ ಹೇಳ್ಬೋದು. ನಮ್ಮ ಊರಿನ ಹಂಪನಕಟ್ಟೆ ಹಾಗೆ ಉಂಟಲ್ಲ ನೋಡ್ಲಿಕ್ಕೆಲ್ಲ. ಇಲ್ಲಿ ಎಲ್ಲ ರೀತಿಯ ಅಂಗಡಿಗಳು ಉಂಟು. ಜನರು, ಇಲ್ಲಿಯ ಲೋಕಲ್ ಜನರೆಲ್ಲ ಇಲ್ಲಿ ಬರ್ತಾರೆ ಶಾಪಿಂಗ್ ಮಾಡ್ಲಿಕ್ಕೆಲ್ಲ.
ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬಂದಿದ್ದೇವೆ.
ನನ್ನ ಅಣ್ಣ ಹೇಳಿದ್ರು, ಇಲ್ಲಿ ಒಂದು ಕಡೆ ಗುಜರಾತಿ ರೆಸ್ಟೋರೆಂಟ್ ಉಂಟು, ಅಲ್ಲಿ ಒಳ್ಳೆ ರೀತಿಯ ಬ್ರೇಕ್ಫಾಸ್ಟ್ ಮಾಡಿ ಕೊಡ್ತಾರೆ ಅಂತೇಳಿ. ಅದಕ್ಕೆ ಇಲ್ಲಿ ಬಂದಿದ್ದೇವೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಪ್ರೈಸಸ್ನು ವೆರಿ ಅಫೋರ್ಡೇಬಲ್ ಆಯ್ತಾ, ಅಷ್ಟೇನು ಎಕ್ಸ್ಪೆನ್ಸಿವ್ ಇಲ್ಲ. ಇದು ಕಚೋರಿ ಆಯ್ತಾ. ಇದರ ಜೊತೆ ಖಾರ ಚಟ್ನಿ ಹಾಗೂ ಸೀಪೆ ಚಟ್ನಿ ಕೊಡ್ತಾರೆ. ಇದಕ್ಕೆ 3 ದಿರಮ್, ಒಂದು ಕಚೋರಿಗೆ 3 ದಿರಮ್. ಇದರ ಜೊತೆ ಎರಡು ರೀತಿಯ ಚಟ್ನಿ ಸಹ ಕೊಡ್ತಾರೆ. 3 ದಿರಮ್ ಅಂದ್ರೆ 72 ರೂಪಾಯಿ ಆಯ್ತಾ ಒಂದು ಕಚೋರಿಗೆ. ಒಳಗೆ ಫಿಲ್ಲಿಂಗ್ ಮೂಂಗ್ ದಾಲ್ದು ಫಿಲ್ಲಿಂಗ್ ಮಾಡಿ ಹಾಕಿರ್ತಾರೆ ಆಯ್ತಾ. ತುಂಬಾ ಸ್ಪೈಸಿಯಾಗಿ ಒಳ್ಳೇದಿರ್ತದೆ.
ಮಕ್ಕಳಿಗೆ ಕೊಟ್ಟರು. ನೈಸ್. ಇದನ್ನು ಡಿಪ್ ಮಾಡಿ ತಿನ್ನುವ.
ಇದು ಚೋಲೆ ಭಟೂರೆ, ಇದರೊಟ್ಟಿಗೆ ಪಿಕ್ಕಲ್, ಮೆಣಸು, ನೀರುಳ್ಳಿ, ಮತ್ತು ಇದು ಚೋಲೆ, ಚೋಲೆದು ಸಾರು ಮತ್ತು ಪೂರಿ. ನೀವು ಚಿಪ್ಸೇ ತಿನ್ಬೇಕು.
ಇದು ಇಲ್ಲಿಯ ಸ್ಪೆಷಲ್ ಆದ ವಡಪಾವ್. ವೀನಕ್ಕ ಸಿಂಪಲ್ ಆದ ಮಸಾಲೆ ದೋಸೆ ತಗೊಂಡಿದ್ದಾರೆ.
ಒಳಗೆ ಮೂಂಗ್ ದಾಲ್ ಫಿಲ್ಲಿಂಗ್, ಒಳ್ಳೆ ಫಿಲ್ಲಿಂಗ್ ಹಾಕಿದ್ದಾರೆ.
ಖಾರ ಇಲ್ಲದೆ ಸೀಪೆ ತಿಂಡಿಗಳಲ್ಲಿ ಗುಜರಾತಿಗಳಂತೂ ಹೇಳುದೇ ಬೇಡ, ಎತ್ತಿದ ಕೈ ಅಲ್ಲ. ಅವರದ್ದು ಟೈಪ್ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಎಲ್ಲ ಇಲ್ಲಿ ಮಾರ್ತಾರೆ ಆಯ್ತಾ. 1 ಕೆಜಿಗೆ 40 ದಿರಮ್, ಅಂದರೆ ₹960 per kg. Sweets ಅಂತೂ ನೋಡುವಾಗ ಕಣ್ಣಲ್ಲಿ ಸಹ ನೀರು ಬಂತು, ಬಾಯಲ್ಲಿ ಸಹ ನೀರು ಬಂತು. ಕಣ್ಣಲ್ಲಿ ನೀರು ಬಂತು ಯಾಕಂದರೆ ತಿನ್ಲಿಕ್ಕೆ ಆಗುದಿಲ್ಲ, ಬಾಯಲ್ಲಿ ನೀರು ಬರುದು ನಿಲ್ಲಿಸ್ಲಿಕ್ಕೆ ಆಗ್ತದ ಮಾರೆ.
ಇದು ಇಲ್ಲಿಯ ಹಂಪನಕಟ್ಟೆ. ಇಲ್ಲಿ ಒಂದು ಒಳ್ಳೆ ವ್ಯೂ ಉಂಟು. ನೀರು ಸಂಜೆಗೆಲ್ಲ ಬಂದು ಒಳ್ಳೆ ಚಿಲ್ ಮಾಡುವ ಏರಿಯಾ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಫಿಶಿಂಗ್ ಮಾಡ್ಲಿಕ್ಕಿಲ್ಲ.
ಇಲ್ಲಿ ಒಂದು ದೂರದಲ್ಲಿ ಒಂದು ಮಾಲ್ ಕಾಣ್ತಾ ಉಂಟಾಯ್ತಾ. ಈಗ ನಾವು ಈ ಮಾಲಿಗೆ ಹೋಗ್ತಿದ್ದೇವೆ. ಮಾಲಿಗೆ ಮುಟ್ಟಿದ ಕೂಡಲೇ ನನ್ನ ಹೆಲ್ತ್ ಅಂತೂ ತುಂಬಾನೇ ಹಾಳಾಯಿತು. ತುಂಬ ವಾಮಿಟಿಂಗ್ ಮಾಡಿದೆ ಹಾಗೂ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ಅದರಿಂದಾಗಿ ಈ ಮಾಲಿಂದ ಹೊರಡ್ತಿದ್ದೇವೆ. ಹೊರಡುವಾಗಂತೂ ಸೂಪರ್ ಆದ ವ್ಯೂ ಆಯ್ತಾ. ಮಂಡೆ ಗಿರ್ಗಿಟಾಗಿ ತಿರುಗ್ತಾ ಉಂಟು, ಆದ್ರೆ ಒಂದು ಆಸೆ ನಿಮ್ಗೆಲ್ಲ ಈ ವ್ಯೂ ತೋರಿಸ್ಬೇಕು ಅಂತೇಳಿ. ಮಕ್ಕಳನ್ನು ಬಿಟ್ಟು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೇವೆ, ಯಾಕಂದ್ರೆ ಎಂತ ಸಹ ಶಕ್ತಿಯೇ ಇಲ್ಲ, ಎಂತ ತಿಂದದ್ದು ಸಹ ಹೊಟ್ಟೆಯಲ್ಲಿ ನಿಲ್ತಿಲ್ಲ. ಹೋಟೆಲಲ್ಲಿ ಸಹ ನಾನು ಖಾಲಿ 2 ಬೈಟ್ ತಿಂದದ್ದು, ಎಂತ ಸಹ ತಿನ್ನಲಿಲ್ಲ. ಇನ್ನು ಮನೆಗೆ ಹೋಗಿ ಹೇಳ್ತೇನೆ ಆಯ್ತಾ, ಎಂತ ಆಯಿತು ಹೇಗೆ ಆಯಿತು ಅಂತೇಳಿ.
ಕಿಯಾರನ್ಗೆ ಆನಿ ಆಂಟಿ ನೇಲ್ ಪಾಲಿಶ್ ಹಾಕಿದ್ರು, ಖುಷಿಯಾ? ಎಲ್ಲ ಆಯ್ತು, ಈಗ ವಾಪಸ್ ಪಯಣ ಮನೆಗೆ. ಬರ್ತಾರೆ ಬರ್ತಾರೆ ಬರ್ತಾರೆ, ಬೇಗನೆ ಬರ್ತಾರೆ. ಬಾಯ್ ಈಡನ್ ಇಡು, bye Eden, see you soon.
ವಾಪಸ್ ಹೊರಡ್ತಿದ್ದೇವೆ ಮನೆಗೆ. ಮನೆಗೆ ಹೊರಡುವಾಗಂತೂ ಇದಂತೂ ನಿಮಗೆ ತೋರಿಸ್ಬೇಕು. ಈ ಸೆಕೆಗೆ ಸಹ ಈ ಗಿಡಗಳಲ್ಲಿ ಹೂಗಳು ನೋಡಿ ಅಂತೆ, ಬಿಳಿಯಾದ ಹೂಗಳು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡ್ತಾರೆ. ಮತ್ತು ಡ್ರೈನೇಜ್ ನೀರುಂಟಲ್ಲ, ಎಲ್ಲ ಡ್ರೈನೇಜ್ ನೀರನ್ನು ಟ್ರೀಟ್ ಮಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಟ್ರೀಟ್ ಎಲ್ಲ ಮಾಡಿ ಗಿಡಗಳಿಗೆ ಹಾಕ್ತಾರೆ. ಯಾಕಂದರೆ ಡ್ರೈನೇಜ್ ನೀರಂತೂ ಒಳ್ಳೆ ರೀತಿಯ ಹೀಟ್ ಅಲ್ಲ ಗಿಡಗಳಿಗೆ, ಸೊ ಆ ನೀರನ್ನು ಹಾಕ್ತಾರೆ. ಸನ್ಸೆಟ್ ಟೈಮಲ್ಲಿ ಯಾರಿಗೆಲ್ಲ ಡ್ರೈವ್ ಹೋಗ್ಲಿಕ್ಕೆ ಇಷ್ಟ ಕಮೆಂಟ್ ಮೂಲಕ ಹೇಳಿ. ಇದೊಂದು ಬೆಸ್ಟ್ ಟೈಮ್ ಅಲ್ಲ, ಕಣ್ಣಿಗೆ ಸಹ ಒಳ್ಳೆ ಅಂತ ಹೇಳ್ತಾರೆ ಸನ್ಸೆಟ್ ಹಾಗೂ ಸನ್ರೈಸ್ ನೋಡುದು. ಇನ್ನು ಸಹ ನಿಮ್ಮ ಕಣ್ಣನ್ನು ತಂಪು ಮಾಡಲಿಕ್ಕೆ ನಾನು ಇಲ್ಲಿಯ ಲೋಕಲ್ಸ್ನವರ ಮನೆ ತೋರಿಸ್ತೇನೆ ಆಯ್ತಾ.
ಅಣ್ಣ ಮನೆಗೆ ಹೋಗಿ ಎಲ್ಲ ಬಂದೆವು. ಹೋಗಿ ಈಗ ಸಹ ನನ್ನ ಮುಖ ತುಂಬ ಡಲ್, ಚಿಕ್ಕಾಗಿದೆ. ಹೀಗೆ ಚಿಕ್ಕ ಇರುವುದಿಲ್ಲ ನನ್ನ ಮುಖ, ತುಂಬ ರೇರ್. ಬಟ್ ಮೈಗ್ರೇನಲ್ಲಿ ಆದರೆ ನನಗೆ ಸಹಿಸಲಿಕ್ಕೆ ಆಗುದಿಲ್ಲ. ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರೆ ಅಂತ ಹೇಳೋದೇ ಬೇಡ. ತಲೆಯಲ್ಲಿ ನೀರು ಕಮ್ಮಿ ಇದ್ದ ಕೂಡಲೇ ಇದೆಲ್ಲ ಪ್ರಾಬ್ಲಮ್ಸ್ ಆಗುದಲ್ಲ. ನಂದು ಡಿಹೈಡ್ರೇಷನ್ ಪ್ರಾಬ್ಲಮ್ಮೇ ಒನ್ ಆಫ್ the reason ಹೇಳ್ತಿದ್ದಾರೆ. ಅಲ್ಲಿ ಹೋದ ಕೂಡಲೇ ಎಂತ ಆಯ್ತಂದ್ರೆ, ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟಿಗೆ ಹೋಗಿದ್ದೇವಲ್ಲ, ಅಲ್ಲೇ ನೀವು ನೋಡಿರ್ಬೋದು, ಮುಖ ಫುಲ್ ಡಲ್ ಇತ್ತು. ಬೆಳಿಗ್ಗಿನಲ್ಲಿ ಸ್ಟಾರ್ಟ್ ಆಗಿದೆ ವಾಮಿಟ್. ಅಲ್ಲಿ ಹೋದ ಕೂಡಲೇ ಕಚೋರಿ ಒಂದು ಎರಡು ಬೈಟ್ ತಿಂದೆ. ಕಚೋರಿ ತಿಂದ ಕೂಡಲೇ ಹೊಟ್ಟೆಯಲ್ಲಿ ಫುಲ್ ಪಚೋರಿ ಆಯ್ತಾ ಎಂತ ಆಯ್ತು ಗೊತ್ತಿಲ್ಲ. ಅಲ್ಲೇ ಸ್ಟಾರ್ಟ್ ಆಯಿತು ಸ್ವಲ್ಪ ಸ್ವಲ್ಪ ವಾಮಿಟಿಂಗ್ ಬರುವಾಗೆ. ಮತ್ತೆ ಮಾಲಿಗೆ ಹೋದ ಮೇಲೆ ಅಂತೂ ಹೇಳುದೇ ಬೇಡ, ವಾಮಿಟ್ ಮಾಡಿ ಮಾಡಿ ಅಂತೂ ಬಚ್ಚಿ ಹೋಯ್ತು. ಮತ್ತೆ ಫುಲ್ ಡಿಹೈಡ್ರೇಷನ್ ಆಗ್ತದಲ್ಲ ವಾಮಿಟ್ ಆದ ಮೇಲೆ ಸಹ. ಮತ್ತೆ ಅಲ್ಲಿಂದಲೇ ಮಕ್ಕಳನ್ನು ಬಿಟ್ಟು ನಾವು ಸೀದಾ ಆಸ್ಟರ್ ಹಾಸ್ಪಿಟಲ್ಗೆ ಹೋದೆವು. ಇದು ಯಾಕೆ ಶೇರ್ ಮಾಡೋದಂತೇಳಿ ನೀವು ನೆನೆಸುವಿರಿ. ಇದು ಯಾಕೆ ಶೇರ್ ಮಾಡೋದಂದ್ರೆ, ನನ್ನಾಗೆ ತುಂಬ ಒಂಟೆಗಳು ಇದ್ದೀರಿ. ಸೊ ನಿಮ್ಗೆಲ್ಲರಿಗೆ ಸಹ ನನ್ನಾಗೆ ಸ್ವಲ್ಪ ಬೇಗನೆ ಬುದ್ಧಿ ಬರಲಿ ಅಂತೇಳಿ ನೀರು ಕುಡಿಬೇಕು. ನೀರು ತುಂಬಾನೇ ಇಂಪಾರ್ಟೆಂಟ್. ನಾನು ಹೇಳ್ತೇನೆ, ಮಾತ್ರ ಕುಡಿಲಿಕ್ಕೆ ಮನಸ್ಸೇ ಬರುವುದಿಲ್ಲ. ಮತ್ತೆ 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 ಹೇಳಿ ಮತ್ತೆ ರಾತ್ರಿವರೆಗೆ ನೀರೇ ಕುಡಿಯುವುದಿಲ್ಲ. 1 ಲೀಟರ್ ಸಹ ಕುಡಿಯುದಿಲ್ಲ, ಅದಕ್ಕಿಂತ ಕಮ್ಮಿ ಕುಡಿಯುವುದು ನಾನು. ಸೊ ಅದೇ ಪ್ರಾಬ್ಲಮ್ ನಂದು. ಜ್ಯೂಸೆಲ್ಲ ಒಳ್ಳೆ ಕುಡಿತೇನೆ ಆಯ್ತಾ, ಜ್ಯೂಸ್ ಎಲ್ಲ ಆ್ಯಕ್ಚುಲಿ ನೀರು ಕುಡಿಬೇಕು. ಸೊ ಹೇಗೆ ಸಹ ಮನಸ್ಸು ಮಾಡಿ ಈಗ ಸ್ವಲ್ಪ ಸ್ವಲ್ಪ ಕುಡಿತಿದ್ದೇನೆ ನೀರು. ಅದು ಎಷ್ಟು ದಿನ ಅಂತ ಗೊತ್ತಿಲ್ಲ. ವಾಮಿಟಿಂಗ್ ಎಲ್ಲ ಆದ ನಂತರ ಆಸ್ಟರ್ ಹಾಸ್ಪಿಟಲ್ಗೆ ಸೀದಾ ಹೋದೆವು. ಅಲ್ಲಿ ಹೋದ ಕೂಡಲೇ ಅಲ್ಲಿ ಸಹ ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ಮತ್ತೆ ಸಂಡೇ ಆದ ಕಾರಣ ಯಾರು ಸಹ ಡಾಕ್ಟರ್ಸ್ ಎಲ್ಲ, ಖಾಲಿ ಒಂದು ಜನರಲ್ ಫಿಸಿಷಿಯನ್ ಇದ್ರು, ಬೇರೆ ಯಾರು ಸಹ ಡಾಕ್ಟರ್ ಇಲ್ಲ. ಸಂಡೇ ಅಲ್ಲ, ಸಂಡೇ ಎಲ್ಲ ಡಾಕ್ಟರ್ ರಜೆ. ಸೊ ಎಂತಾಯ್ತು, ಅಲ್ಲಿ ಹೋದ ಕೂಡಲೇ ನನಗೆ ನಡಿಲಿಕ್ಕೆ ಸಮೇತ ಆಗಿಲ್ಲ. ಮತ್ತೆ ಪಾಪ ಅವ್ರ ಎಮರ್ಜೆನ್ಸಿ ಅಂತೇಳಿ ಹೇಗೆ ಸಹ ನನಗೆ ಬೇಗ ಬೇಗ ನಂದೆಲ್ಲ ಮಾಡಿ ಡ್ರಿಪ್ಸಲ್ಲಿ ಇಟ್ಟರು. ಎರಡು ಮೂರು ಬಾಟ್ಲಿ ಡ್ರಿಪ್ಸ್ ಇಟ್ಟರು. ಆಲ್ಮೋಸ್ಟ್ 3 ಅವರ್ಸ್ ನಾನು ಅಲ್ಲೇ ಇದ್ದೆ ಅಡ್ಮಿಷನ್ ಆಗಿ. ಮೂರು ಬಾಟ್ಲಿ ಡ್ರಿಪ್ಸ್ ಇಟ್ಟ ನಂತರ ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಒಂದು ಕೈಗೆ ಹೀಗೆ ಒಂದು ಡಾಟ್ ಬಿದ್ದಿದ್ದಲ್ಲ, ಆ ಡಾಟ್ ಎಂತ ಅಂದರೆ ಪೇನ್ ಕಿಲ್ಲರ್ ಆಯಿತಾ. ಪೇನ್ ಕಿಲ್ಲರ್ ಬಾಡಿಗೆ ರಿಯಾಕ್ಟ್ ಆಗ್ತದೆ ಅಂತ ನೋಡಲಿಕ್ಕೆ ಕೊಟ್ಟದ್ದು. ಒಂದು ಟೆಸ್ಟ್ ಮಾಡಿದ್ರು ಅವರು, ಎಂತ ಎಲರ್ಜಿ ಉಂಟಾ ಅಂತೇಳಿ. ಸೊ ಎಲರ್ಜಿ ಇಲ್ಲ ಅಂತ ಗೊತ್ತಾದ ಕೂಡಲೇ ಸೊಂಟೆಗೆ ಒಂದು ಇಂಜೆಕ್ಷನ್ ಕೊಟ್ಟರು. ಅದು ಇಂಜೆಕ್ಷನ್ ಕೊಟ್ಟ ನಂತರ ಸಹ ತುಂಬ ಸರಿ ಆಗ್ತಿರ್ಲಿಲ್ಲ. ಎಷ್ಟು ಎಕ್ಸ್ಟ್ರೀಮ್ ಆಯ್ತಂದ್ರೆ ನಡಿಲಿಕ್ಕೆ ಸಹ ಆಗ್ತಿರ್ಲಿಲ್ಲ, ವೀಲ್ ಚೇರಲ್ಲೇ ಕೊಂಡೋದದು. ಸೊ ತುಂಬ ಎಕ್ಸ್ಟ್ರೀಮ್ ಆಗಿತ್ತು. ಮತ್ತೆ ಹೇಳಿದರು ಎಂತ ಸಹ ಹಿಸ್ಟ್ರಿ ಉಂಟಾ ಅಂತಿಲ್ಲ. ನಾನು ಹೇಳಿದೆ ಹೈಪೋಥೈರಾಯ್ಡ್ ಮತ್ತು ಶುಗರ್, ಪ್ರೀ ಡಯಾಬಿಟಿಕ್ ಇದ್ದೇ ಅಂತ ಹೇಳಿದ್ದೆ. ಅಂದೆ ಲಾಸ್ಟ್ ವೆಕೇಶನ್ಗೆ ಹೋದಾಗ ಪ್ರೀ ಡಯಾಬಿಟಿಕ್ ಇದ್ದೆ, ಈ ಸರ್ತಿ ಸರಿ ಇದ್ದಾನಂತೇಳಿ ಇತ್ತು. ಮತ್ತೆ ಅಲ್ಲಿ ನೋಡುವಾಗ 95 ಇತ್ತು. ಸೊ ಸರಿ ಇತ್ತು. ಮತ್ತೆ ನನಗೆ ಡಾಕ್ಟರ್ ಹೇಳಿದರು ಫುಲ್ ಚೆಕಪ್ ಮಾಡಬೇಕಾಗ್ತದೆ, ಯಾಕಂದರೆ ವಾಮಿಟಿಂಗ್ ಮತ್ತು ತಲೆನೋವು ಒಟ್ಟಿಗೆ ಬರಬಾರ್ದು ಅಂತ ಹೇಳಿದರು. ಮತ್ತೆ ಒಂದು ಹೇಳಿದ್ರು ಆಯ್ತಾ ಡಾಕ್ಟರ್ ನನಗೆ, ಆಯ್ತಾ ಅವ್ರು ಸರಿ ಹೇಳಿದ್ರು. ಯಾವತ್ತು ಮೈಗ್ರೇನ್ ಬಂದರೆ ನಾವು ಜನರಲ್ ಫಿಸಿಷಿಯನ್ ಹತ್ರ ಹೋದರೆ ಅವ್ರು ಹೇಳ್ತಾರಲ್ಲ ನಿಮಗೆ ಮೈಗ್ರೇನಾ ಸೈನಸ್, ಹಾಗೆ ನೋಡಿ ಹೇಳುದಲ್ಲ, ನ್ಯೂರಾಲಜಿಸ್ಟನ್ನು ಕರೆಕ್ಟ್ ಕನ್ಸಲ್ಟ್ ಆಗಿ ಅವರು ಕನ್ಫರ್ಮೇಷನ್ ಕೊಡಬೇಕು ನಮಗೆ ಎಂತ ಸೀಕ್ ಅಂತೇಳಿ. ಈ ಜನರಲ್ ಫಿಸಿಷಿಯನ್ಸ್ನವ್ರು ಚೆಕ್ ಮಾಡದೆ ಹೇಳುದು, ಎಸಂಪ್ಷನ್ಸ್ ಮೇಲೆ ಹೇಳುದು ಅದು ಸರಿ ಅಲ್ಲ ಅಂತ ಹೇಳಿದರು. ಸೊ ನಾನು ಸಹ ನ್ಯೂರಾಲಜಿಸ್ಟ್ ಹತ್ರ ಹೋಗಿರ್ಲಿಲ್ಲ, ಜನರಲ್ ಫಿಸಿಷಿಯನ್ನೇ ಹೇಳಿದ್ರು ನನಗೆ ಮೈಗ್ರೇನ್ ಅಂತೇಳಿ. ಸೊ ಅವ್ರು ಹೇಳಿದ್ರು ಅದು ಸಹ ಕನ್ಫರ್ಮ್ ಮಾಡಬೇಕು, ಫುಲ್ ಬಾಡಿ ಚೆಕಪ್ ಆಗಬೇಕು ಅಂತೇಳಿ. ಮತ್ತೆ ಅವ್ರು ಹೇಳಿದ್ರು ಚೆಕ್ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ. ಇಲ್ಲಿ ಬಂದು ನಾನು ಮಾಡಿದೆ. ಇಲ್ಲಿ ಬಂದಾಗ ಫಾಸ್ಟಿಂಗ್ 117 ಶುಗರ್, ಸೊ ಬಾರ್ಡರ್ ಲೈನಲ್ಲಿ ಇದ್ದಾನೆ. ಮತ್ತೆ ಹೈಪೋಥೈರಾಯ್ಡ್ ಸಹ ಬಾರ್ಡರ್ ಲೈನಲ್ಲಿ ಉಂಟು. ಸೊ ಅದರಿಂದಾಗಿ ಅವ್ರು ಹೇಳಿದ್ರು ಮೆಡಿಕೇಶನ್ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆ. ಮತ್ತೆ ಅವರು ಹೇಳಿದರು ನಿಮ್ಮ ಬಾಡಿ ಹೇಗೆ, ವೇಟ್ ಜಾಸ್ತಿ ಆಗ್ತಾ ಉಂಟಾ ಎಂತ ಅಂತೇಳಿ. ನಾನು ಹೇಳಿದೆ ಎಂಥ ಡಂಬರಾಟ ಆಡಿದರೆ ಸಹ ನನ್ನ ವೇಟ್ ಕಮ್ಮಿ ಆಗುದಿಲ್ಲ. ಸೊ ಅವ್ರು ಹೇಳಿದರು ಹಾಗಾದರೆ PCOD PCOS check ಮಾಡುವ, ಕನ್ಫರ್ಮ್ ಆಗ್ತದಲ್ಲ ಅಂತಿಲ್ಲ. ಅದಕ್ಕೆ ನಾನು ಹೇಳಿದೆ ಅದೊಂದು ಬಾಕಿ ಹಾಕಿ ಅದೊಂದು ಸಹ ಮಾಡಿಯೇ ಬಿಡಿ ಅಂತ ಹೇಳಿದೆ. <laughs> ಈಗ ಅದು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಮಂಡೆಗೆ. ಸೊ ಅದು ಅಪಾಯಿಂಟ್ಮೆಂಟ್ ಮಂಡೆಗೆ ಹೋಗಿ ಇನ್ನು ಕನ್ಫರ್ಮ್ ಆಗ್ತದೆ ಉಂಟಾ ಇಲ್ಲವಾ ಅಂತೇಳಿ. ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮೂಲಕ ಹೇಳಿ. ಮತ್ತು ನೀರು ಕುಡಿಲಿಕ್ಕೆ ಹೌದು ಕುಡಿಬೇಕು, ಇಚ್ಛೆ ಉಂಟು, ಆದ್ರೆ ಮನಸ್ಸೇ ಆಗುದಿಲ್ಲ ನೀರು ಕುಡಿಲಿಕ್ಕೆ. ಅದು ಯಾಕೆ ಅಂತ ಗೊತ್ತಿಲ್ಲ. ನಾನಂತಿಲ್ಲ ಅಲ್ಲ, ನನ್ನ ಅಕ್ಕ ಸಹ ಇದ್ದಾಳೆ, ನನ್ನ ಅಕ್ಕ ಸಹ ಸೇಮ್ ಟು ಸೇಮ್, ನಾವಿಬ್ಬರು ಸಹ ನೀರು ಕುಡಿಯೋದ್ರಲ್ಲಿ ತುಂಬ ಹಿಂದೆ. ಸೊ ಹೇಗೆ ಸಹ ಮನಸ್ಸು ಮಾಡಿ ಕುಡಿಬೇಕಾದ್ರೆ ನೀರಂತೂ ತುಂಬಾ ಇಂಪಾರ್ಟೆಂಟ್. ಚಳಿ ಇದ್ರಂತೂ ಚಿಂತಿಲ್ಲ, ಇಲ್ಲಿ ಸೆಕೆ ಅಲ್ಲ, ಸೊ ಡಿಹೈಡ್ರೇಷನ್ ಆಗುದು ಬೇಗ. ಬೆಡ್ ರೆಸ್ಟಲ್ಲಿ ಇದ್ದೆ ತುಂಬ ದಿನ, ಅದಕ್ಕೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ರೆಸಿಪಿ ಚಾನಲ್ ಸಹ ಹಾಕ್ಲಿಕ್ಕೆ ಆಗಲಿಲ್ಲ, ಎಂತ ಸಹ ಮಾಡಲಿಲ್ಲ, ನಾನೆಲ್ಲ ಪಾಸ್ ಮಾಡಿದ್ದೆ. ಯಾಕಂದರೆ ಹೆಲ್ತ್ is wealth ಅಲ್ಲ, ಹೆಲ್ತ್ ಸರಿ ಇದ್ರೇ ನಾಳೆ ವ್ಲಾಗ್ ಸಹ ಬಿಡ್ಬೋದು. ಹೆಲ್ತ್ ಸರಿ ಇಲ್ಲದ್ರೆ ವ್ಲಾಗ್ ಎಲ್ಲಿಂದ ಬಿಡುದು ಮಾರೆ, ನರಮನಿ ಎಲ್ಲಾದ್ರೆ ವ್ಲಾಗ್ ಬಿಡ್ಲಿಕ್ಕೆ ಎಲ್ಲಿಂದ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಲ್ಲ. ಸೊ ನಾನು ಫಸ್ಟ್ ಫುಲ್ ಬೆಡ್ ರೆಸ್ಟ್ ಮಾಡಿದೆ. ಬೆಡ್ ರೆಸ್ಟ್ ಮಾಡಿ ಮೆಡಿಕೇಶನ್ಸ್ ಎಲ್ಲ ತಗೊಂಡು ಆಯಿತು. ಈಗ ದೇವರ ದಯದಲ್ಲಿ ಸರಿ ಇದ್ದೇನೆ. ನೋಡುವ, ಆದಷ್ಟು ರೆಸ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೇನೆ. PCOD PCOS test ಎಲ್ಲ ಆದ ನಂತರ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೇನೆ. ಓಕೆ, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.